ಅಂತೇಳಿ ಒಬ್ಬರು ಗುರುಗಳು ಡಾಕ್ಟರ್ ಸತ್ಯಪ್ರಕಾಶ್ ಅಂತ ಬೆಂಗಳೂರಿನವರು ಅವನನ್ನು ದತ್ತು ತಗೊಂಡು ಓದಿಸ್ತಾ ಇದ್ದಾರೆ. ಅವ್ರದ್ದೊಂದು ಟ್ರಸ್ಟ್ ಇದೆ, ಜ್ಞಾನದೀಪಿಕಾ ಶೈಕ್ಷಣಿಕ ಟ್ರಸ್ಟ್ ಬೆಂಗಳೂರು. ಅವರು ಕಳೆದ ಬಾರಿ ಶಾಲಾ ವಾರ್ಷಿಕೋತ್ಸವಕ್ಕೆ ಬಂದು ಗುರುಪ್ರಸಾದ್ಗೆ ಸನ್ಮಾನ ಮಾಡಿ ಅವನಿಗೆಲ್ಲ ಅನುದಾನಗಳು ಏನೇನು ಬೇಕೋ ಅವನಿಗೆ ಖರ್ಚು ವೆಚ್ಚಗಳಿಗೆ ಸಹಾಯವನ್ನು ಮಾಡಿ ಶಾಲೆಗೆ ಏನಾದ್ರು ಮಾಡಬೇಕು ಅಂತ ಇದ್ರು. ಈ ಬಾರಿ ನಾವು ಮನವಿ ಮಾಡಿಕೊಂಡಾಗ ನಮ್ಮ ಎಲ್ಲ ಶಾಲೆಯ 200 ಮಕ್ಕಳಿಗೆ ಪ್ರತಿಯೊಬ್ಬರಿಗೂ 10 ನೋಟ್ಬುಕ್ಗಳು ಬರಬೇಕು ಉತ್ತಮ ಗುಣಮಟ್ಟದ ಅಂತ ನಾವು ಮನವಿ ಮಾಡಿದ್ವಿ. ಅವರು ಒಂದೇ ಒಂದು ಮನವಿಗೆ ಬೆಂಗಳೂರಿನಿಂದ ಮುದ್ರಣ ಮಾಡಿಸಿ 200 ಮಕ್ಕಳಿಗೂ ಕೂಡ 10-10 ನೋಟ್ಬುಕ್ಗಳು ಕಾಪಿ ರೈಟಿಂಗ್ ಸೇರಿದಂಗೆ ಅವರು ವಿತರಣೆ ಮಾಡಿ ಅಂತ ಹೇಳಿದ್ರು. ಅವ್ರು ಬರೋಕ್ಕೆ ಒಂದು ಅನಾನುಕೂಲತೆ ಇರೋದ್ರಿಂದ, ಮಳೆ ಇರೋದ್ರಿಂದ ಅವ್ರು ಬಂದಿಲ್ಲ. ಇಲ್ಲಾಂದ್ರೆ ಅವ್ರು ಬಂದು ವಿತರಣೆ ಮಾಡ್ತೀನಿ ಕಾರ್ಯಕ್ರಮದಲ್ಲಿ ಅಂತ ಹೇಳಿದ್ರು. ಈಗ ಒಂದು ಅನಿವಾರ್ಯ ಕಾರಣದಿಂದಾಗಿ ನಮ್ಮ ಎಲ್ಲ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರ ಮುಂದೆ ನೋಡಿ 200 ಮಕ್ಕಳಿಗೂ 10-10 ನೋಟ್ಬುಕ್ಗಳನ್ನ ಅವರು ಉಚಿತವಾಗಿ ಕೊಟ್ಟಿದ್ದಾರೆ. ಇನ್ನೇನ್ ಬೇಕು ಅಂತ ಕೇಳಿದ್ರು. ನಾವು ಈಗ ಸದ್ಯಕ್ಕೆ ಈ ವರ್ಷ ಎಷ್ಟು ಸಾಕು ಅಂತ ಕೇಳಿದ್ವಿ. ಹಾಗಾಗಿ ಗ್ರಾಮಸ್ಥರ ಪರವಾಗಿ, ಪೋಷಕರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಶಾಲೆಯ ಪರವಾಗಿ ಜ್ಞಾನದೀಪಿಕಾ ಶೈಕ್ಷಣಿಕ ಟ್ರಸ್ಟ್ ಅವರಿಗೆ ನಾವು ಅವರ ಅಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ ನಾವು ಕೃತಜ್ಞತೆಗಳನ್ನ, ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಈ ಮೂಲಕ ನಾವು ಸಲ್ಲಿಸ್ತಾ ಇದ್ದೀವಿ. ನೀವೆಲ್ಲರೂ.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಬುಕ್ ಕೊಟ್ಟಿರುವುದರಿಂದ ತುಂಬ ಉಪಯುಕ್ತವಾಗಿದೆ ಮತ್ತು ನಮ್ಮ ಶಾಲೆಯ ಪೋಷಕರು ಹಾಗೂ SDMC ವತಿಯಿಂದ ಜ್ಞಾನದೀಪಿಕಾ ಶೈಕ್ಷಣಿಕ ಟ್ರಸ್ಟ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ.
ನಮಸ್ಕಾರ, ನನ್ನ ಹೆಸರು ಸ್ವಾಮಿ CH. ನಾನು ಸರ್ಕಾರಿ ಪ್ರೌಢಶಾಲೆ ATTIGODU ಶಾಲೆಯಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಮ್ಮ ಶಾಲೆ ಗ್ರಾಮೀಣ ಭಾಗದಲ್ಲಿದ್ದು ಯಾವ ಖಾಸಗಿ ಶಾಲೆಗಳಿಗೂ ಕಡಿಮೆ ಇಲ್ಲದ ಅತ್ಯುತ್ತಮ ಸೌಲಭ್ಯವನ್ನು ಹೊಂದಿರುವಂಥ ಶಾಲೆಯಾಗಿದೆ. ಇದಕ್ಕೆ ಕಾರಣ ಹಲವಾರು ದಾನಿಗಳು. ಇದರಲ್ಲಿ ನಮ್ಮ ಜ್ಞಾನದೀಪಿಕಾ ಟ್ರಸ್ಟ್ ಬೆಂಗಳೂರು ಕೂಡ ಒಂದು.
ಈ ಟ್ರಸ್ಟ್ ಈ ಹಿಂದೆಯೂ ಕೂಡ ಹಲವಾರು ಸೌಲಭ್ಯಗಳನ್ನು ನಮ್ಮ ಶಾಲೆಗೆ ನೀಡಿರುವಂಥದ್ದು. ಅದರಂತೆ ಈ ವರ್ಷವೂ ಕೂಡ ನಮ್ಮ ಶಾಲೆಯಲ್ಲಿ ಓದುತ್ತಿರುವ ಎಲ್ಲ 198 ವಿದ್ಯಾರ್ಥಿಗಳಿಗೂ ಕೂಡ ಉಚಿತ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡಿರುವಂಥದ್ದು ಒಂದು ವಿಶೇಷ. ಸೊ ನಮ್ಮ ಶಾಲೆಯಲ್ಲಿ ಕಲಿಯುತ್ತಿರುವಂಥ ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದ ಕಡು ಬಡತನದಿಂದ ಕೂಡಿರುವಂಥ ಕುಟುಂಬದಿಂದ ಬಂದಿರುವಂಥ ವಿದ್ಯಾರ್ಥಿಗಳು. ಸೊ ಇಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಸೌಲಭ್ಯ ಅವರ ಜ್ಞಾನಾರ್ಜನೆಗೆ ಅನುಕೂಲವಾಗಿದೆ. ಹಾಗಾಗಿ ಈ ಟ್ರಸ್ಟ್ಗೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರ ಪರವಾಗಿ, ಶಿಕ್ಷಕ ವೃಂದದ ಪರವಾಗಿ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ನಮಸ್ಕಾರಗಳು. ನಮ್ಮ ಸರ್ಕಾರಿ ಪ್ರೌಢಶಾಲೆ ಅತ್ತಿಗೋಡಿಗೆ ಜ್ಞಾನದೀಪಿಕಾ ಟ್ರಸ್ಟ್ ವತಿಯಿಂದ ಉಚಿತ ನೋಟ್ಬುಕ್ಕನ್ನು ವಿತರಣೆ ಮಾಡಿದ್ದಾರೆ. ಇದರಿಂದಾಗಿ ನಮಗೆ ತುಂಬ ಉಪಯೋಗವಾಗ್ತಿದೆ. ಅಂದರೆ ನಮ್ಮ ಶಾಲೆಯಲ್ಲಿರುವಂತಹ ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಯ ಬಡ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ಬುಕ್ ವಿತರಣೆ ಮಾಡಿರೋದ್ರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಹತ್ತತ್ತು ಬುಕ್ಗಳನ್ನ ವಿತರಣೆ ಮಾಡಿದ್ದಾರೆ. ಅದರಲ್ಲಿ 3 ಕಾಪಿ ರೈಟಿಂಗ್ಗಳು, 3 ವಿಷಯಗಳಿಗೆ ಸಂಬಂಧಪಟ್ಟಂತಹ ಕಾಪಿ ರೈಟಿಂಗ್ಗಳು ಕೂಡ ವಿತರಣೆ ಮಾಡಿದ್ದಾರೆ. ಇದರಿಂದಾಗಿ ನಮಗೆ ತುಂಬ ಉಪಯೋಗವಾಗ್ತಿದೆ. ಇದೇ ಥರ ನಮ್ಮ ಶಾಲೆಗೆ ಪ್ರೋತ್ಸಾಹವನ್ನು ನೀಡಿ, ಆದ್ದರಿಂದ ನಮ್ಮ ಶಾಲೆಯ ಪರವಾಗಿ, ನಮ್ಮ ಶಾಲೆಯ ವಿದ್ಯಾರ್ಥಿಗಳ ಪರವಾಗಿ ನಿಮಗೆ ತುಂಬು ಹೃದಯದ ಧನ್ಯವಾದಗಳು.
ನನ್ನ ಹೆಸರು ಮಿಥುನ್. ನಾನು 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಮ್ಮ ಶಾಲೆಗೆ ಹೆಚ್ಚಿನದಾಗಿ ಗ್ರಾಮೀಣ ಪ್ರದೇಶದಿಂದ ಬಡ ಮಕ್ಕಳು ಬರುವುದರಿಂದ ಕೆಲವು ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನು ತೆಗೆದುಕೊಳ್ಳುವುದು ಬಹಳ ಕಷ್ಟಕರವಾಗುತ್ತಿತ್ತು. ಇದನ್ನು ಮನಗಂಡ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಜ್ಞಾನ ದೀಪಿಕಾ ಟ್ರಸ್ಟ್ ವತಿಯಿಂದ ನಮಗೆ ಉಚಿತ ನೋಟ್ ಪುಸ್ತಕಗಳನ್ನು ವಿತರಿಸಿದ್ದಾರೆ. ಇದು ಮಕ್ಕಳಿಗೆ ತುಂಬ ಅನುಕೂಲಕರವಾಗಿದೆ. ಆದ್ದರಿಂದ ಜ್ಞಾನದೀಪಿಕಾ ಟ್ರಸ್ಟ್ ರವರಿಗೆ ಎಲ್ಲ ಮಕ್ಕಳ ಪರವಾಗಿ ಧನ್ಯವಾದಗಳು.
ದೀಪಿಕಾ ಟ್ರಸ್ಟ್ರವರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದವನ್ನು ಕೋರುತ್ತೇವೆ.